Dr.Mamata Satish astrology counselling ಮೂಲಕ ನೋವಿನಲ್ಲಿರುವ ಸಾವಿರಾರು ಜನರ ಬದುಕಿನಲ್ಲಿ ಹೊಸ ಭರವಸೆಯ ಬೆಳಕು ಚೆಲ್ಲುತ್ತಿರುವ ಚೇತನ ಶಕ್ತಿ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ನಗರದ ಡಾಕ್ಟರ್ ಮಮತಾ ಸತೀಶ್ ಅವರು ಎಂಜಿನಿಯರ್ ಪದವಿಯೊಂದಿಗೆ MS in counselling in psychotherapy ಹಾಗೂ ಆಸ್ಟ್ರೋ ಸೈಕಾಲಜಿ ಕಲಿತು 2016ರಲ್ಲಿ ಬಸವನಗುಡಿಯಲ್ಲಿ ಆಸ್ಟ್ರೋ ಸೈಕಾಲಜಿ ಕನ್ಸಲ್ಟೆನ್ಸಿ ಮತ್ತು ಇನ್ನರ್ವರ್ಡ್ ಸೆಂಟರ್ ಆರಂಭಿಸಿದ್ರು. ಸಂಸ್ಥೆಯು ಹಂತ ಹಂತವಾಗಿ ಕಾರ್ಪೊರೇಟ್ ಸಂಸ್ಥೆಯ ಮಟ್ಟಕ್ಕೆ ಬೆಳೆದಿರುವುದು ವಿಶೇಷ. 30,000ಕ್ಕೂ ಅಧಿಕ ಮಂದಿಗೆ ಶಿಕ್ಷಣ, ವೃತ್ತಿ, ವೈವಾಹಿಕ ಜೀವನ, ಆರೋಗ್ಯ ಸೇರಿ ಇತರೆ ವಿಷಯಗಳ ಬಗ್ಗೆ ನಿಖರ ಮಾಹಿತಿ ನೀಡಿ ಅವರ ಉಜ್ವಲ ಭವಿಷ್ಯಕ್ಕೆ ನೆರವಾಗಿದ್ದಾರೆ. 10,000ಕ್ಕೂ ಅಧಿಕ ಮಂದಿಗೆ ಸಮಾಲೋಚನೆ ಕೊಟ್ಟಿದ್ದಾರೆ. ಸಮಸ್ಯೆಗಳ ಪರಿಹಾರಕ್ಕಾಗಿ ದೇಶ ಮತ್ತು ವಿದೇಶಗಳಿಂದ ಆಸ್ಟ್ರೋಸೈಕಾಲಜಿ ಕನ್ಸಲ್ಟೆನ್ಸಿ ಸೆಂಟರ್ಗೆ ಬರುತ್ತಿರುವುದು ಮಮತಾ ಸತೀಶ್ ಅವರ ಚಾಕಚಕ್ಯತೆ, ಜ್ಞಾನ, ಕಾರ್ಯವೈಖರಿಗೆ ಹಿಡಿದ ಕೈಗನ್ನಡಿ. ಇಷ್ಟೆಲ್ಲ ಸಾಧನೆಗೈದ ಡಾಕ್ಟರ್ ಮಮತಾ ಸತೀಶ್ ಅವರ ಈ ಸೇವೆಯನ್ನ ಗುರುತಿಸಿ ಈ ಬಾರಿಯ ಪ್ರತಿಷ್ಠಿತ Vijayaratna International ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.